ಬಟಾಟಿ ಪಲ್ಯ ಮಾಡೋದು ಹೇಳ್ತೀನಿ ನೋಡಿರಿ. ಈಗ ಎರಡು ಬಟಾಟಿ ಸಣ್ಣಗೆ ಹೆಚ್ಕೊಂಡಿರಿ ಕುದಿಸಿ. ಇದಕ್ಕೇನೈತಿ, ಒಂದು ದೊಡ್ಡ ಉಳ್ಳಾಗಡ್ಡಿ, ಕರಿಬೇವು, ಟೊಮೆಟೊ, ಎರಡು ಸ್ಪೂನ್ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಒಂದು ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಅರ್ಶಿನ ಪುಡಿ ಇಷ್ಟು ಹಾಕ್ಬೇಕು ರೀ. ಈ ಜೀರಿಗೆ ಸಾಸಿವೆ ಹಾಕಿನ್ರಿ. ಈ ಒಗ್ಗರಣೆ ಹಾಕ್ತೀನಿ ನೋಡಿರಿ. ನಾಲ್ಕು ಸ್ಪೂನು ಎಣ್ಣೆ ಹಾಕ್ತೀನಿ ರೀ. ಜೀರಿಗೆ ಸಾಸಿವೆ ಹಾಕೀನಿ ಇದ್ರೊಳಗೆ. ಈಗ ಚಟ್ಪಟ್ ಅನ್ನೋ. ಈಗೇನು ಮಾಡ್ತೀನಿ, ಕರಿಬೇವು ಹಾಕ್ತೀನಿ ರೀ, ಉಳ್ಳಾಗಡ್ಡಿ ಹಾಕ್ತೀನಿ. ಜೋರಿಟ್ಟ ಕಲಸ್ರಿ, ಅಂದ್ರೆ ಜಲ್ದಿ ಕುದ್ದು ಬಿಡ್ತದೆ. ಸ್ವಲ್ಪ ಹಣ್ಣಾಗಿ ಕುದಿಲ್ರಿ, ಮುಚ್ಚಿಟ್ರೆ ಜಲ್ದಿ ಆಗುತ್ತೆ ನೋಡಿ. ಇದು ಒಂದು ಸ್ವಲ್ಪ ಮೆತ್ತಗಾಗುವರೆಗೂ ಎಣ್ಣೆ ಕ ಕುದಿಸ್ತೀವಲ್ರಿ, ರುಚಿ ಹೆಚ್ಚು ಮಾಡುತ್ತೆ ನೋಡಿರಿ. ಈ ಟಮಾಟೆ ಹಾಕ್ತೀನಿ ನೋಡಿರಿ, ಮೆತ್ತಗಾಗೈತಿ ಉಳ್ಳಾಗಡ್ಡಿ. ಹಾಕ ನಾವು ಉಪ್ಪು ಹಾಕ್ತೀನಿ. ಗ್ಯಾಸು ಸಣ್ಣ ಮಾಡಿ ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಈ ಇದನ್ನ ಅರ್ಶಿನ ಪುಡಿ ಹಾಕ್ತೀನಿ. ನೀವು ಹಸಿಮೆಣ್ಸಿನ್ಕಾಯಿ ಹೆಚ್ಚು ಹಾಕ್ಕೊಂಡ್ರು ಬರ್ತೈತೆ ನೋಡಿರಿ. ನಾ ಎರಡು ಸ್ಪೂನ್ ಹಾಕಿ ನೋಡಿರಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್. ಹಸಿಮೆಣ್ಸಿನ್ಕಾಯಿ ಬರೀ ಉಪ್ಪು ಹಾಕಿ ರುಬ್ಬಿ ನೋಡಿರಿ, ಮತ್ತೇನಿಲ್ಲ ಅದ್ರೊಳಗೆ. ಈಗ ಬಟಾಟೆ ಹಾಕ್ತೀನಿ ನೋಡಿರಿ. ಕುದಿಸಿ ಹೆಚ್ಚಿನ್ರಿ ಇವನ್ನ.
ಆತು ನೋಡ್ರಿ, ಬಟಾಟಿ ಪಲ್ಯ ತಯಾರಾತು ನೋಡ್ರಿ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ. ಈಗ ಆತು, ತಯಾರಾತು ನೋಡ್ರಿ ಬಟಾಟಿ. ಈಗ ತಯಾರಾತು ನೋಡ್ರಿ ಬಟಾಟಿ ಪಲ್ಯ.